ಅಲ್ಲಿ ಅಟ್ಲೀಸ್ಟ್ ಯೂರಿನ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿಗೂ ಕ್ಯಾಮ್ರಾ ಎತ್ಕೊಂಡ್ಬಂದು ನಿಮಗೆ ಹಿಂಸೆ ಐತೆ. ನಿನ್ನ ಒಳ್ಳೇದಕ್ಕೂ ಹೇಳ್ತಾ ಇದ್ದೀನಿ, SIT ಅವರು ಆರಾಮಾಗೆ, ಅಂದರೆ ಒತ್ತಡವಿಲ್ಲದೆ ಇರೋಂಥ ತನಿಖೆ ಮಾಡೋದಕ್ಕೆ ಅವ್ರಿಗೂ ಈಸಿ ಆಗಬೇಕು. ಯಾರಿಗೆ? SIT ಅಧಿಕಾರಿಗಳು. ಒಬ್ಬ ಕೆಲಸ ಮಾಡುವಂಥ ಒಬ್ಬ ಆಫೀಸರು ಪ್ರೆಷರ್ ಇರಬಾರ್ದು. ಈಗ ನೀವು ಎಲ್ಲೋದ್ರೂ ಪ್ರೆಷರ್ ಕೊಟ್ಬಿಡ್ತಾರೆ, ಎಲ್ಲೋದ್ರೂ ಅದೇ ಇರ್ತಾರೆ, ಅದೇ ಮಾಡ್ತಾರೆ. ಸೊ ನೀನೇನು ಮಾಡಪ್ಪ ಅಂದರೆ, ಒಂದು ಅಜ್ಞಾತ ಸ್ಥಳದಲ್ಲಿ SIT ಅಧಿಕಾರಿಗಳನ್ನ ಭೇಟಿ ಮಾಡಿ ತನಿಖೆಗೆ ಸ್ಪಂದಿಸೋಣ. ಆಗ ಎಲ್ಲನೂ ಒಳ್ಳೇದೈತೆ. ನಮ್ಮ ಪಾಡು ನಾವು ನಮ್ಮ ಸಿನಿಮಾ ನಾವು ಮಾಡ್ಕೊತೀವಿ. ಒಂದು 3-4 ದಿನ ಆದ್ಮೇಲೆ ಬರಲಿ. ಆಮೇಲೆ ಈಗ ಫಾರ್ ಎಕ್ಸಾಂಪಲ್ ಈಗ 3-4ನೇ ತಾರೀಕು ಎಲೆಕ್ಷನ್ MPದು ಇದಿರ್ತದೆ, ಅದು ರಿಸಲ್ಟ್ ಇರ್ತದೆ, ಎಲ್ಲರ ಗಮನ ಅಲ್ಲೇ ಇರ್ತದೆ. ಆಗ ಅಟ್ಲೀಸ್ಟ್ ಇವ್ರ ಪಾಡಿಗೆ ಇವ್ರ ಅಧಿಕಾರಿಗಳು ತಮ್ಮ ಕರ್ತವ್ಯನ ತನಿಖೆನ ಆರಾಮಾಗಿ ಮಾಡ್ಬೋದು ಅವರು. ಈಗ ನೀ ಬಂದೆ ಅಂದರೆ ಎಲ್ಲ ಮಾಧ್ಯಮಗಳು ನಿಂದೇ ಹವ, ನಿನ್ ಸುತ್ತನೇ ಸುತ್ತಾ ಇರ್ತದೆ. ಈಗ ನೀ ಏರ್ಪೋರ್ಟಿಂದ ಬರ್ತೀಯ ಅಂತಪ್ಪ, ನಾನು ಯಾಕೆ ಹೇಳಿದೆ ಅಂತ ನಿಮ್ಗೆ ಏರ್ಪೋರ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾರ್ಮಲ್ ಡೈಲಿ ಈಗ ನಾವು ನೀರು ಕುಡಿತೀವಿ. ಈಗ ಮಾರಿಷಸ್ಸಿಂದ ಎಲ್ಲಿಂದ ಬರ್ತಾ ಇದೆಯಾ ಅಂದರೆ ಒಂದು ಜರ್ಮನಿ ಅಂತ ಅನ್ಕಪ್ಪ. ಈಗ ನೀವು ಪ್ರಜ್ವಲ್ ಈಗ ಅಲ್ಲಿಂದ ಬರ್ತಾ ಇದೆಯಾ ಅಂತ, ಜರ್ಮನಿಂದ ಒಂದು 12-13 ಅವರ್ ಜರ್ನಿ ಎಲ್ಲಿಗೆ? ಇಂಡಿಯಾಗೆ. ನೀ ಬರ್ಬೇಕಾದ್ರೆ ಎಲ್ಲಿ ಕೂತಿರ್ತೀಯಾ? ಇದ್ರ ಸೀಟು, ಬಿಸ್ನೆಸ್ ಕ್ಲಾಸ್ ಸೀಟಲ್ಲಿ ಕೂತಿರ್ತೀಯ. ಅದು 12 ಅವರ್ ಹಂಗೆ ಕೂತ್ಕೊಳಕಾಯ್ತಾ? ನೀರು ಕುಡಿಯೋಕೆ ಹೋಗೋದಲ್ವಾ? ರೀಸಸ್ ಹೋಗಲ್ಲ ಮನುಷ್ಯ, ಹೋಗೈತೆ. ನೀ ಏರ್ ಹೋಸ್ಟೆಸ್ ಕರೆದ್ಬಿಟ್ಟು ಒಂಚೂರು ನೀರು ಕೊಡಿ ಅಂತ ಕೇಳ್ತೀಯ ಅಂತ ಅನ್ಕೋ ಪ್ರಜ್ವಲ್. ಅಲ್ಲಿ ಏನಾಗ್ತಾರೆ ಹೇಳು? ಪ್ರಜ್ವಲ್ ಏರ್ ಹೋಸ್ಟೆಸ್ ಬಳಿ ಆಕೆ ಬಳಿ ಹೇಳಿದ್ದೇನು, ಆಕೆ ಕೇಳಿದ್ದೇನು ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ ಅಂತ ವಿಡಿಯೋ ಹಾಕ್ತಾರೆ. ಪ್ರಜ್ವಲ್ ಏರ್ ಹೋಸ್ಟೆಸ್ ಬಳಿ ಕೇಳಿದ್ದೇನು, ಬೆಚ್ಚಿ ಬೀಳ್ತೀರಾ? ನನ್ಗೆ ಕೇಳಿದ ನೀರು ಗುರು, ಬಟ್ ಇಲ್ಲಿ ಹಾಕ್ಬೇಕಾದ್ರೆ ವಿಡಿಯೋ ಹಂಗೆ ಹಾಕ್ತಾರೆ ಯಾರು ಯೂಟ್ಯೂಬರ್ಗಳು, ಹಂಗೆ ಹಾಕ್ಬಿಡ್ತವೆ. ಅದನ್ನೆಲ್ಲ ನೋಡ್ತಾ ಈಗ ನೀನು ನೀರು ಕೇಳಿದ್ರು ತಪ್ಪು ಹಂಗೆ ಮಾಡ್ತಾರೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ, MP result ಇರ್ತದಲ್ಲ, ಅದು ನೀನು ಹೆಂಗೆ ಬತ್ಯ ಎಲ್ಲೂ ಹೇಳ್ಬೇಡ, ಯಾವಾಗ ಬತ್ಯ ಹೇಳ್ಬೇಡ. ಡೈರೆಕ್ಟ್ SIT ಕಚೇರಿನ ಅವ್ರನ್ನ ಅಜ್ಞಾತ ಸ್ಥಳದಲ್ಲಿ ಭೇಟಿ ಮಾಡಿ ಅಲ್ಲೇ ಎನ್ಕ್ವೈರಿಗೆ ಸಹಕರಿಸು. ಪಾಡು ಏನು ಗೊತ್ತಾ, ತನಿಖೆ ತುಂಬ ಗೌಪ್ಯವಾಗಿ ನಡಿಬೇಕು. ಇದನ್ನ ಎಲ್ಲಾದ್ರೂ ಈಗ ಏನು ಗೊತ್ತಾ, ಅವ್ನು ಕೆಮ್ಮಿದ್ದು ಹೆಂಗೆ, ನೀರು ಕುಡಿದಿದ್ದೇನು ಗೊತ್ತಾ, ಅಷ್ಟಕ್ಕೂ SIT ಅಧಿಕಾರಿಗಳು ಅವ್ರು ಹೇಳಿದ್ದೇನು ಇದನ್ನೇ ಹೊಡಿತಾರೆ. ನಾವು 7 ಕೋಟಿ ರೂಪಾಯಿ ಸಿನಿಮಾ ಇನ್ವೆಸ್ಟ್ಮೆಂಟ್ ನೋ ಕೊಕೇನ್ ಅಂತ ಅಲ್ಲ, ಒಂಚೂರು ನೋಡಪ್ಪ, ಫಿಟ್ನೆಸ್ ಬಾಡಿ ಇರ್ಬೋದು, ಪ್ರತಿಯೊಂದು ಅಷ್ಟೇ ಫಿಟ್ನೆಸ್ ಇರ್ಬೋದು, ಎಲ್ಲವೂ ನಾವೇ ಮಾಡ್ತಾ ಇದೀವಿ. ಪ್ರತಿಯೊಂದು ಮಾಡಿ ಯಾವ ರೇಂಜ್ಗೆ ಕಷ್ಟಪಟ್ಟು ಈ ಫಿಟ್ನೆಸ್ ಇಟ್ಕೊಂಡು ಈಗ ಮಾಡ್ತಾರಂತ ಒಂದು ಸಿನಿಮಾ ನೀವೇ ಯೋಚನೆ ಮಾಡಿ. ಈ ಸಮಯದಲ್ಲಿ ನೀವು ನಿನ್ನ ನ್ಯೂಸ್ ಬಂದರೆ ನಮ್ಮ ಮುಹೂರ್ತಕ್ಕೆ ತೊಂದರೆ ಆಯ್ತೆ. ನಿಮ್ಮನ್ನು ಬಾ ಅಂತ ಕರ್ಸ್ಕೊಂಡು ನಾವೇ, ಬಟ್ ನಿಮ್ಮಿಂದಲೇ ತೊಂದರೆ ಆದರೆ ನಮ್ಮ ಸಿನಿಮಾಗೆ ತೊಂದರೆ ಆಯ್ತೆ. ನೀವು ಗೌಪ್ಯ ಸ್ಥಳದಲ್ಲಿ ಹೋಗಿ ವಿಚಾರಣೆಗೆ ಸಹಕರಿಸಿ. ಆ್ಯಂಡ್ ನೋ ಕೊಕೇನ್ ಫಿಲ್ಮ್ ಮುಂದಿನ ಈ ವಾರ ಮುಹೂರ್ತ ಆಗ್ತಾ ಇದೆ. ಸೊ ಅದಕ್ಕೆ ತೊಂದರೆ ಆಗದೇ ಇರಲಿ. ಅದರಿಂದ ನಾನು ಹೇಳಿದ್ದೇನೆ, ಅದನ್ನ ತಲೆಯಲ್ಲಿ ಇಟ್ಕೊಂಡು ಮಾಡಬೇಕು ಅಂತ ನಾನು ಪ್ರಜ್ವಲ್ ಅವ್ರು ಕೇಳ್ಕೊಳ್ತಾನೆ. Thank you, ಧನ್ಯವಾದ. ಪ್ರಜ್ವಲ್ ಅವ್ರಿಗೆ ವಿಚಾರಣೆಗೆ ಬರಲೇಬೇಡ, SIT ಬರಬೇಡ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನೀನು ವಿಚಾರಣೆ ಗುಟ್ಟಾಗಿ ನಡಿಬೇಕು, ಒಂದು ನ್ಯೂಸ್ ಹೊರಗಡೆ ಬರಬಾರ್ದು ಅಂತ. ಯಾಕೆಂದ್ರೆ ಈಗ ನೀವು ಎಲ್ಲೋ ವಿಚಾರಣೆ ನಡೀತಾ ಇರೋ ಜಾಗದಲ್ಲಿ 23 ಜನ 50 ಜನ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡು ನಿಂಗೆ ಸಮಸ್ಯೆ ಐತೆ, ಅವ್ರಿಗೂ ಸಮಸ್ಯೆ SIT ಅಧಿಕಾರಿಗಳು. ಅದಕ್ಕೇನಂದ್ರೆ ಗೌಪ್ಯವಾಗಿ ನಡಿಬೇಕು. 3 ದಿನಕ್ಕೆ ಅಲ್ಲಿ ತನಕ ನಾವು ಮುಹೂರ್ತ ಮಾಡ್ಕೊಂಡು ನಾವು ಒಂಚೂರು ಪಬ್ಲಿಸಿಟಿ ತಗೋತೀವಿ ನಮ್ಮ ಸಿನಿಮಾ ಮಾಡ್ತಾ. ಕಷ್ಟ 7 ಕೋಟಿ ದುಡ್ಡೇನು ಸುಮ್ಮನೆ ಬಂದ್ಬಿಡ್ತದಾ ಪ್ರಜ್ವಲ್ ಹೇಳಪ್ಪ? ನಮ್ಮ ಹತ್ರ ಇಲ್ಲ ಗುರು, ಅದು ತಗೊಂಡು ಎಲ್ಲೋ ಸಾಲ ಏನೇನೋ ಮಾಡ್ತಾ ಇದೀನಿ, ಏನೇನೋ ಮಾಡಿ ಮಾಡ್ತಾ ಇರೋದು. ಈಗ ನಾನೇನು ಕೇಳ್ಕೊತಾ ಇದ್ದೀನಿ ಅಂದ್ರೆ, ನೀವು ಬಂದರೂ 3 ದಿನಗಳ ಕಾಲ ಒಂದು ನ್ಯೂಸ್ ಹೊರಗಡೆ ಬರ್ಬೋದು. ಎಲ್ಲಿ ಗೊತ್ತಾ, ಗುಟ್ಟಾಗೆ ಈಗ ಅಂದಿದ್ಯಲ್ವಾ 31ನೇ ತಾರೀಕು ಎಲ್ಲ ಹಂಗೆ ಅನ್ಕೋತಾ ಇರ್ತಾರೆ. 30ನೇ ತಾರೀಕು ನೈಟೇ ಗುಟ್ಟಾಗಿ SITಗೆಯಿಂದ ಡೈರೆಕ್ಟ್ ಸರ್ ಎಲ್ಲ ಅಜ್ಞಾತ ಕೊಟ್ಟೋಗ್ಬಿಡಮ್ಮ ಸರ್, ಅಲ್ಲೇ ವಿಚಾರಣೆ ಮಾಡು ಅಂತ ಹಂಗೆ ಹೊಟ್ಟೋಗ್ಬಿಡು. ಒಂದು 3-4 ದಿನ ನೀನು ನ್ಯೂಸೇ ಬರಬಾರ್ದು, ಇವ್ರಿಗೂ ಬರಲ್ಲ ಅವ್ರದ್ದು ಬರಲ್ಲ. ಆಮೇಲೆ ಎಲೆಕ್ಷನ್ ಬರ್ತದೆ, ರಿಸಲ್ಟ್ ಅದನ್ನೇ ನೋಡ್ತಾರೆ. ಅಷ್ಟೊತ್ತು ನೀವು ಬಂದು 4 ದಿನ ಆಗೈತೆ ಅನ್ನೋ ಥರ ಇಟ್ಕೊಂಡು ಹಂಗೆ ಏನೋ ಮಾಡ್ಕೋತಾರೆ. ಅಷ್ಟೊತ್ತಿಗೆ ಏನೇನು ಬೇಕು ಎನ್ಕ್ವೈರಿ ಎಲ್ಲನೂ ಆಗಿರ್ತದೆ. ಅಲ್ಲಿ ತನಕ ನಾವು ಸಿನಿಮಾ ಮಾಡ್ಕೊ ಪಬ್ಲಿಸಿಟಿ ಮಾಡ್ಕೋತೀವಿ. ಈಗ ನಾವು ಬದುಕಬೇಕಪ್ಪ ಪ್ರಜ್ವಲ್.
ಅರ್ಥ ಮಾಡ್ಕೋ ಗುರುವೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.